ಶಾಶ್ವತ ನೀರಿಗಾಗಿ ಸದನದಲ್ಲಿ ಶಾಸಕರುಗಳ ಧ್ವನಿ ಎತ್ತುವಂತೆ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ಬಯಲು ಸೀಮೆ ಪ್ರದೇಶದ ರೈತರ ಹೊಲ ಗದ್ದೆಗೆ ನೀರು ಹರಿಸಬೇಕು ಎಂದು ನ್ಯಾಯಮೂರ್ತಿ ಪರಮಶಿವಯ್ಯ ವರದಿ ಜಾರಿಗೆ ತರಬೇಕು ಎಂದು ಬೆಂಗಳೂರು ಜಿಲ್ಲಾಡಳಿತ ಭವನದ ಎದುರು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಗ್ರಾಮಾಂತರ ಜಿಲ್ಲೆಯ ಶಾಸಕ, ಸಚಿವರ ಮುಖವಾಡ ಧರಿಸಿ ಪ್ರತಿಭಟನೆ ಮಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಶಾಸಕರು ಮತ್ತು ಸಚಿವರನ್ನ ಭೇಟಿ ಮಾಡಿ ಅಧಿವೇಶನದಲ್ಲಿ ಶಾಶ್ವತ ನೀರಾವರಿಗಾಗಿ ಪ್ರಸ್ತಾಪಿಸುವಂತೆ ತಿಳಿಸಲಾಗಿದೆ. ಆದರೂ ನಮ್ಮ ಸಚಿವರಾಗ್ಲಿ, ಮೂರು ತಾಲೂಕಿನ ಶಾಸಕರಾಗ್ಲಿ ಚಕಾರ ಎತ್ತದೇ ಇರುವುದು ನೋಡಿದರೆ ಇವರಿಗೆ ರೈತರ ಮೇಲೆ ಕಿಂಚಿತ್ತೂ ಕರುಣೆ ಇಲ್ಲ. ಈಗಲಾದರೂ ಮೌನ ಮುರಿದು ಶಾಸಕರು ನೀರಾವರಿಗಾಗಿ ಸದನದಲ್ಲಿ ಧ್ವನಿ ಎತ್ತಬೇಕು ಎಂದು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಆರ್ ಆಂಜನೇಯ ರೆಡ್ಡಿ ಒತ್ತಾಯಿಸಿದರು. ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಬಳಿಯ ಜಿಲ್ಲಾಡಳಿತ ಭವನದ ಎದುರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಹೋರಾಟಗಾರರು ಕಡೆಗಣಿಸುತ್ತಿರುವ ಶಾಸಕರ ಧೋರಣೆಯನ್ನ ಖಂಡಿಸಿ ಮತ್ತು ಅಧಿವೇಶನದಲ್ಲಿ ಮೌನ ಮುರಿದು ಮಾತನಾಡಲು ಧೈರ್ಯವಿಲ್ಲದ ಶಾಸಕರು ಎತ್ತಿನಹೊಳೆ ಯೋಜನೆ ಅನುಷ್ಠಾನ ಮಾಡಿದರೂ ನೀರು ಇಲ್ಲ ಎಂದು ಜಲಮೂಲದ ವೈಜ್ಞಾನಿಕ ತಂಡ ಹೇಳಿದ್ರು. ಸಾರ್ವಜನಿಕರ ಹಣವನ್ನ ವ್ಯರ್ಥ ಮಾಡುತ್ತಿದ್ದಾರೆ ಎಂದು ದೂರಿದರು. ಸರ್ಕಾರಗಳು ರೈತರ ಕೃಷಿ ಭೂಮಿಯನ್ನ ಕಿತ್ತುಕೊಂಡು ಹೋಗಿ ಹೂಗಳು ಕೈಗಾರಿಕೆಗಳತ್ತ ಒಲವು ತೋರುತ್ತಿದ್ದಾರೆ. ರೈತರ ಕೃಷಿ ಭೂಮಿಗೆ ಅವಶ್ಯವಾದ ನೀರಿಗಾಗಲಿ, ಜನರಿಗೆ ಕುಡಿಯುವ ನೀರಿಗಾಗಲಿ ಯಾವುದೇ ಆಸಕ್ತಿ ಇಲ್ಲ. ಎತ್ತಿನಹೊಳೆ ಬರೇ ಹಣ ಮಾಡುವ ಯೋಜನೆಯಾಗಿದೆ ಎಂದು, ಆದ್ರಿಂದ ಜನಪ್ರತಿನಿಧಿಗಳು ಸದನದಲ್ಲಿ ಮೌನ ಮುರಿದು ಶಾಶ್ವತ ನೀರಾವರಿ ಬಗ್ಗೆ ಮಾತನಾಡಿ ಎಂದು ಒತ್ತಾಯಿಸಿದರು. Yeliyur Radhakrishna, NKS TV4 news, Devanahalli.
ಅಂಕಿಅಂಶಗಳು, ಅದಕ್ಕೆ ಸಂಬಂಧಪಟ್ಟಂತ ಶಿಫಾರಸುಗಳು ಏನಿದಾವೆ ಇವನ್ನೆಲ್ಲ ನಾವು ಕೊಡ್ತೀವಿ. ದಯಮಾಡಿ ಇದನ್ನು ಸರ್ಕಾರದ ಮುಂದೆ ಇಡಿ. ಸರ್ಕಾರದ ಸಂಸ್ಥೆಗಳದೇ ವರದಿಗಳನ್ನು ನೀವು ಸರ್ಕಾರದ ಮುಂದೆ ಇಟ್ಟಾಗ ಯಾರು ನಿಮ್ಮನ್ನು ದಿಕ್ತಪ್ಪಿಸ್ಲಿಕ್ಕಾಗೋದಿಲ್ಲ. ನಿಮಗೆ ನಾವು ಬಲ ತುಂಬ್ತಾ ಇದೀವಿ ಅಂತ ಕರೆದ್ರೆ ಇವರು ಕೆಲವರು ಬರೋದು, ಕೆಲವರು ಬರದೇ ಇರೋದು, ತಪ್ಪಿಸ್ಕೊಳ್ಳೋದು ಇವೆಲ್ಲ ಮಾಡ್ತಾ ಇರೋದ್ರಿಂದ ಈಗ ಸದನ ಶುರುವಾಗಿದೆ. ಕಳೆದ ಏನು ಚಳಿಗಾಲದ ಅಧಿವೇಶನ ಇತ್ತು 2023ರ ನವೆಂಬರಲ್ಲಿ, ಅಲ್ಲೂ ಇವರು ಗಂಭೀರವಾಗಿ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಲಿಲ್ಲ. ಇವತ್ತು ಮತ್ತೆ ಸದನ ಶುರುವಾಗಿದೆ. ಈ ಸದನದಲ್ಲಾದ್ರೂ ನೀವು ಬಾಯಿ ಬಿಡಬೇಕು. ನೀವು ಮೌನವಾಗಿರೋದನ್ನ ಬಿಟ್ಟು ಈ ಜಿಲ್ಲೆಗಳಿಗೆ ಬೇಕಾದಂತಹ ಸಮಗ್ರವಾದಂತಹ ಶಾಶ್ವತವಾದಂತಹ ನೀರಾವರಿ ಯೋಜನೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೇನು ಮೊನ್ನೆ 13ನೇ ತಾರೀಕು ಒಂದು ದುಂಡು ಮೇಜಿನ ಸಭೆ ಕರೆದಿದ್ವಿ 3 ಜಿಲ್ಲೆಗಳನ್ನ, ಅಲ್ಲೂ ತಪ್ಪಿಸ್ಕೊಳ್ತಾರೆ. ಹಾಗಾಗಿ ಇದೊಂದು ಸಾಂಕೇತಿಕವಾಗಿ ಪ್ರತಿಭಟನೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಾಯ್ತು, ನಾಳೆ ಕೋಲಾರದಲ್ಲಾಗುತ್ತೆ, ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇಲ್ಲಿ ನಾವು ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡೋದಿಷ್ಟೇ. ನೋಡಿ, ಈ ಜಿಲ್ಲೆಗಳ ಭವಿಷ್ಯಕ್ಕಾಗಿ ವಿಧಾನಸೌಧದ ಒಳಗಡೆ ನೀವು ಹೋರಾಟ ಮಾಡ್ತೀರಿ, ವಿಧಾನಸೌಧದ ಹೊರಗಡೆ ನಾವು ಎಲ್ಲ ಕನ್ನಡ ಪರ, ದಲಿತ ಪರ, ರೈತ ಪರವಾದಂತ, ಕಾರ್ಮಿಕ ಪರವಾದಂತ, ಮಹಿಳಾ ಪರವಾದಂತ ವಿದ್ಯಾರ್ಥಿ ಸಂಘಟನೆಗಳು ಒಳಗೊಂಡಂತೆ ನಾವು ಹೋರಾಟ ಮಾಡ್ತೀವಿ. ನಾವಿಬ್ಬರು ಸಹಭಾಗಿತ್ವದಲ್ಲಿ ಒಂದು ಸಾಮರಸ್ಯದಿಂದ ನಾವು ಹೋರಾಟ ಮಾಡಿದ್ರೆ ಖಂಡಿತ ಸರ್ಕಾರ ನಡುಗುತ್ತೆ, ಸರ್ಕಾರ ನಮಗೆ ಬೇಕಾದಂತ ನೀರಾವರಿ ಯೋಜನೆಗಳನ್ನು ಕೊಡುತ್ತೆ. ಆದ್ರೆ ನೀವು ಏನ್ ಮಾಡ್ತಿದ್ದೀರಿ, ನಮ್ಮ ಜೊತೆ ಸಂಘರ್ಷಕ್ಕಿಳಬೇಕು ಅಂತ ಯೋಚನೆ ಮಾಡ್ತಿದ್ದೀರಿ. ನೀವೇನಾದ್ರೂ ಇನ್ನೂ ಇದನ್ನ ನಿಗ್ಲೆಕ್ಟ್ ಮಾಡಿದ್ರೆ, ನೀವು ಸಂಘಟನಾತ್ಮಕವಾಗಿ ಹೋರಾಟ ಮಾಡುವಲ್ಲಿ ನೀವೇನಾದ್ರೂ ವಿಫಲರಾದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ಯಾರನ್ನೂ ಈ ಜಿಲ್ಲೆಗಳಲ್ಲಿ ನಿಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ಬಿಡೋದಿಲ್ಲ. ನಿಮಗೆ ಬದ್ಧತೆ ಇದ್ರೆ ಈ ಜಿಲ್ಲೆಗಳಲ್ಲಿರ್ತಕ್ಕಂಥ ಲಕ್ಷಾಂತರ ರೈತರ ಕುಟುಂಬಗಳು ಮುಂದೆ ದಿನಗಳಲ್ಲಿ ಬದುಕಬೇಕು ಅಂತಿದ್ರೆ, ಲಕ್ಷಾಂತರ ಜನ ಆರೋಗ್ಯವಾಗಿ ಶುದ್ಧ ನೀರನ್ನು ಕುಡಿದು ಆರೋಗ್ಯವಾಗಿ ಬದುಕಬೇಕು ಅಂತಿದ್ರೆ, ಅಥವಾ ಇಲ್ಲಿರ್ತಕ್ಕಂಥ ದನಕರುಗಳಾಗಲಿ ಅಥವಾ ಇಲ್ಲಿನ ಅಂತರ್ಜಲ ಆಗಲಿ ಇದನ್ನ ಸುರಕ್ಷಿತವಾಗಿ ಇಡಬೇಕು ಅಂದ್ರೆ ಕೂಡಲೇ ಸರ್ಕಾರದ ಮೇಲೆ ಒತ್ತಡ ಹೇರಿ ಮೂರನೇ ಹಂತದ ಶುದ್ಧೀಕರಣಕ್ಕೆ ಆದೇಶ ಮಾಡಿಸ್ಕೊಳ್ಳಿ. ಇವತ್ತು ಕೃಷ್ಣಾ ಪೆನ್ನಾರ್ ಲಿಂಕ್ ಅನ್ನ ತಂದುವಂತ ಈಗ ನಮ್ಮ ಬಾರ್ಡರ್ಗೆ ಏನು ಕೃಷ್ಣಾ ನೀರು ಬಂದಿದೆ ಅದನ್ನ ನಮ್ಮ ಜಿಲ್ಲೆಗಳಿಗೆ ಹರಿಸುವಂತ ಪ್ರಯತ್ನವನ್ನ ಮಾಡಿ. ಎತ್ತಿನ ಹೊಳೆ ಮೋಸವನ್ನ ನೀವು ಇವತ್ತಿಗೆ ಖಂಡಿಸಿ ಮುಂದಿನ ಇನ್ನೂ 10,000 ಕೋಟಿ ಇನ್ನೂ ಖರ್ಚು ಮಾಡ್ಲಿಕ್ಕೆ ಹೋಗಿ, ಈಗ 15,000 ಕೋಟಿ ಖರ್ಚು ಆಗೋಗಿದೆ, ಇನ್ನೂ 10,000 ಕೋಟಿ ನುಂಗಿ ನೀರು ಕುಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಸರ್ಕಾರದ ಕೆಲವು ಏಜೆಂಟ್ಗಳನ್ನ ಇವತ್ತಾದ್ರೂ ನಿಲ್ಲಿಸಿ ನಮ್ಮ ಸಾವಿರಾರು ಕೆರೆಗಳನ್ನು ತುಂಬಿಸುವಂತ ಕೆಲಸವನ್ನು ಮಾಡಿ ಅನ್ನುವಂತ ಒತ್ತಾಯವನ್ನು ನಾವು ಮಾಡುವ ಮೂಲಕ ಇವತ್ತು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ನೀವು ಹೋಗೊಡದೆ ಇದ್ರೆ ಮುಂದಿನ ದಿನಗಳಲ್ಲಿ ಮೂರೂ ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿಗೆ ಹೋಗ್ತೀವಿ, ಪ್ರತಿ ಗ್ರಾಮಕ್ಕೆ ಹೋಗ್ತೀವಿ, ಪ್ರತಿಯೊಬ್ಬರನ್ನ ಎಬ್ಬಿಸ್ತೀವಿ. ಸರ್ಕಾರ ಮಾಡ್ತಿರ್ತಕ್ಕಂಥ ನೀರಾವರಿ ವಿಚಾರದಲ್ಲಿ ಮಾಡ್ತಿರ್ತಕ್ಕಂಥ ಲೂಟಿ, ನೀರಿನ ಹೆಸರಲ್ಲಿ ಮಾಡ್ತಿರ್ತಕ್ಕಂಥ ಮೋಸ, ಇವತ್ತು ಅರೆಸಂಸ್ಕರಿತ ನೀರನ್ನ ಹರಿಸಿ ಮಾಡ್ತಿರ್ತಕ್ಕಂಥ ನಮ್ಮ ಅನ್ಯಾಯವನ್ನ ಜನಗಳಿಗೆ ಹೇಳೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ನಾವೊಂದು ದೊಡ್ಡ ಚಳವಳಿಯನ್ನ, ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಅಂತ ಪ್ರಯತ್ನಕ್ಕೆ ನೀವು ಕಿವಿಗೊಡಬಾರದು. ನಾವೆಲ್ಲ ಸಾಮರಸ್ಯದಿಂದ ಹೋಗ್ಬೇಕು ಅಂತ ನಮ್ಮ ಇಚ್ಛೆ ಇದೆ. ಆ ರೀತಿ ನೀವು ನಮ್ಮ ಹೋರಾಟಗಾರರ ಧ್ವನಿಗೆ ವಿಧಾನಸೌಧದಲ್ಲಿ ಧ್ವನಿಯಾಗಬೇಕು ಅನ್ನುವಂತ ಕಳಕಳಿಯಿಂದ ನಾವು ಮನವಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಮೂರು ಜಿಲ್ಲೆಗಳ ರೈತಪರ.